ಸರ್, ಕುಮಾರಸ್ವಾಮಿ ಅವರು ಒಂದು ಗಂಭೀರ ಆರೋಪ ಮಾಡೋದು ಮುಡಾ ಪ್ರಕರಣದಲ್ಲಿ. ಮುಡಾ ಪ್ರಕರಣ ಬಯಲಿಗೆ ಮಾಡಿದ್ದೆ ಯಾರು ಸಿಎಂ ಆಗಬೇಕು ಅಂತ ಇಚ್ಛೆ ಪಡ್ತಾ ಇದ್ದಾರೋ ಅವರಿಂದಲೇ ಈ ಪ್ರಕರಣ ಬಯಲಿಗೆ ಬಂತು ಅಂತ DKShi ಕಡೆ ಬೆರಳು ತೋರಿಸ್ತಾರೆ.
ಒಂದ್ ಕಡೆ ಮೂಡ ಹಗರಣ
ಅದು ನನಗೆ ಗೊತ್ತಿಲ್ಲ. ಅದು
ಮುಚ್ಚಿ ಹಾಕೊಳ್ಳೋ ರಾಜ್ಯ ಸರ್ಕಾರ ಹುನ್ನಾರ ನಡೆಸ್ತಾ ಇದೆ.
ನಾವು ಯಾವುದನ್ನು ಮುಚ್ಚಾಕ ಹಾಕೋದಿಲ್ಲ. ನಮ್ಮ ಎಲ್ಲ ರೀತಿ ಎಲ್ಲ ತೆರೆದ ಪುಸ್ತಕ, ಅದರಲ್ಲಿ ಏನು ಮುಚ್ಚಾಕುವಂಥ ಅಗತ್ಯ ಇಲ್ಲ. ಮುಖ್ಯಮಂತ್ರಿಗಳು ಕ್ಲಾರಿಫಿಕೇಶನ್ ಮಾಡಿದ್ದಾರೆ. ಅದ್ರ ಬಗ್ಗೆ ಪದೇ ಪದೇ ನಾವು ಏನು ಹೇಳೋ ಅಂಥ ಅಗತ್ಯನೂ ಇಲ್ಲ. ಜೊತೆಗೆ ಕುಮಾರಸ್ವಾಮಿಯವರು ಹೇಳಿಕೆ ಕೊಡೋದ್ರ ಬಗ್ಗೆ ಕೂಡ ನನಗೆ ಯಾವ ಮಾಹಿತಿನೂ ಇಲ್ಲ.
ಈ ತನಿಖೆ ಮಾಡೋಕೆ SIT ಏನಾದ್ರು ರಚನೆ ಆಗುತ್ತೆ ಸರ್ ರಾಜ್ಯ ಸರ್ಕಾರದಿಂದ?
ಇಲ್ಲ, ಅದಕ್ಕೇನು ಅಗತ್ಯನೇ ಇಲ್ಲ ಅಲ್ಲ, ಅದಕ್ಕೆ ಅಗತ್ಯನೇ ಇಲ್ಲ. ಮುಖ್ಯಮಂತ್ರಿಗಳು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಅದರಿಂದ ಅದಕ್ಕೇನು ತನಿಖೆ ಮಾಡೋ ಅಗತ್ಯ ಏನಿದೆ?
ಸರ್, ಕುಮಾರಸ್ವಾಮಿ ಅವರು ಒಂದು ಗಂಭೀರ ಆರೋಪ ಮಾಡೋದು ಮುಡಾ ಪ್ರಕರಣದಲ್ಲಿ. ಮುಡಾ ಪ್ರಕರಣ ಬಯಲಿಗೆ ಮಾಡಿದ್ದೆ ಯಾರು ಸಿಎಂ ಆಗಬೇಕು ಅಂತ ಇಚ್ಛೆ ಪಡ್ತಾ ಇದ್ದಾರೋ ಅವರಿಂದಲೇ ಈ ಪ್ರಕರಣ ಬಯಲಿಗೆ ಬಂತು ಅಂತ DKShi ಕಡೆ ಬೆರಳು ತೋರಿಸ್ತಾರೆ.
ಒಂದ್ ಕಡೆ ಮೂಡ ಹಗರಣ
ಅದು ನನಗೆ ಗೊತ್ತಿಲ್ಲ. ಅದು
ಮುಚ್ಚಿ ಹಾಕೊಳ್ಳೋ ರಾಜ್ಯ ಸರ್ಕಾರ ಹುನ್ನಾರ ನಡೆಸ್ತಾ ಇದೆ.
ನಾವು ಯಾವುದನ್ನು ಮುಚ್ಚಾಕ ಹಾಕೋದಿಲ್ಲ. ನಮ್ಮ ಎಲ್ಲ ರೀತಿ ಎಲ್ಲ ತೆರೆದ ಪುಸ್ತಕ, ಅದರಲ್ಲಿ ಏನು ಮುಚ್ಚಾಕುವಂಥ ಅಗತ್ಯ ಇಲ್ಲ. ಮುಖ್ಯಮಂತ್ರಿಗಳು ಕ್ಲಾರಿಫಿಕೇಶನ್ ಮಾಡಿದ್ದಾರೆ. ಅದ್ರ ಬಗ್ಗೆ ಪದೇ ಪದೇ ನಾವು ಏನು ಹೇಳೋ ಅಂಥ ಅಗತ್ಯನೂ ಇಲ್ಲ. ಜೊತೆಗೆ ಕುಮಾರಸ್ವಾಮಿಯವರು ಹೇಳಿಕೆ ಕೊಡೋದ್ರ ಬಗ್ಗೆ ಕೂಡ ನನಗೆ ಯಾವ ಮಾಹಿತಿನೂ ಇಲ್ಲ.
ಈ ತನಿಖೆ ಮಾಡೋಕೆ SIT ಏನಾದ್ರು ರಚನೆ ಆಗುತ್ತೆ ಸರ್ ರಾಜ್ಯ ಸರ್ಕಾರದಿಂದ?
ಇಲ್ಲ, ಅದಕ್ಕೇನು ಅಗತ್ಯನೇ ಇಲ್ಲ ಅಲ್ಲ, ಅದಕ್ಕೆ ಅಗತ್ಯನೇ ಇಲ್ಲ. ಮುಖ್ಯಮಂತ್ರಿಗಳು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಅದರಿಂದ ಅದಕ್ಕೇನು ತನಿಖೆ ಮಾಡೋ ಅಗತ್ಯ ಏನಿದೆ?